ಸರ್ವರಿಗೂ ಆದರದ ಸುಸ್ವಾಗತ. ಆಡಳಿತ ಮಂಡಳಿ ನಿರ್ದೇಶಕರು ಮತ್ತು ಮುಖ್ಯ ಕಾರ್ಯನಿರ್ವಾಹಕರು, ಕುಂಬಾರ ಸರಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ಸಹಕಾರ ಸಂಘ ನಿಗಮ, ವಿಜಯಪುರ. ಜಿಲ್ಲಾ ಕುಂಬಾರ ಸಮಾಜ ಸೇವಾ ಸಂಘ, ವಿಜಯಪುರ. ಚೌಡೇಶ್ವರಿ ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಗಮ, ಸಿಂದಗಿ. ಸರ್ವಜ್ಞ ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಗಮ, ಸಿಂದಗಿ ಇವರ ಸಹಯೋಗದೊಂದಿಗೆ ಕುಂಬಾರ ಸಮಾಜಕ್ಕೆ ಗೌರವ ತಂದಂತಹ ಸಾಧಕರಿಗೆ, ಸಂಘದ ನಿವೃತ್ತ ಸದಸ್ಯರಿಗೆ ಮತ್ತು ಕುಂಬಾರ ಸಮಾಜದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಆಹ್ವಾನ ಪತ್ರಿಕೆ. ಸ್ಥಳ: ಗ್ರಾಮೀಣಾಭಿವೃದ್ಧಿ ಮತ್ತು ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆ, ರುಡ್ಸೆಟ್, ರಾಘವೇಂದ್ರ ಕಾಲೋನಿ, ಬಾಗಲಕೋಟೆ ರಸ್ತೆ, ವಿಜಯಪುರ. ಕಾರ್ಯಕ್ರಮದ ಉದ್ಘಾಟಕರು ಡಾಕ್ಟರ್ ಬಿ.ಡಿ. ಕುಂಬಾರ, ಉಪಕುಲಪತಿಗಳು, ದಾವಣಗೆರೆ ವಿಶ್ವವಿದ್ಯಾಲಯ, ದಾವಣಗೆರೆ. ಅಧ್ಯಕ್ಷತೆ ಡಾಕ್ಟರ್ ಅರವಿಂದ ಕುರುಚಿ ಕುಂಬಾರ, ಅಧ್ಯಕ್ಷರು, ಕುಂಬಾರ ಸರ್ಕಾರಿ ಅರೆ ಸರ್ಕಾರಿ ನೌಕರರ ಸಹಕಾರಿ ಸಂಘ ನಿಗಮ, ವಿಜಯಪುರ. ಮುಖ್ಯ ಅತಿಥಿಗಳು ಡಾಕ್ಟರ್ IS ಕುಂಬಾರ ವೀರೇಶ್ವರ ಸ್ವಾಮಿ, ನಿವೃತ್ತ ಪ್ರಾಧ್ಯಾಪಕರು, ತತ್ವಶಾಸ್ತ್ರ, ಬೆಳಗಾವಿ. ಅತಿಥಿಗಳು ಶ್ರೀ ಸೋಮಲಿಂಗ ಕುಂಬಾರ, ಅಧ್ಯಕ್ಷರು, ವಿಜಯಪುರ ಜಿಲ್ಲೆ ಕುಂಬಾರ ಸಮಾಜ ಸೇವಾ ಸಂಘ. ಶ್ರೀಮತಿ ಎಸ್.ಕೆ. ಭಾಗ್ಯಶ್ರೀ, ಉಪ ನಿಬಂಧಕರು, ಸಹಕಾರ ಸಂಘಗಳ ಇಲಾಖೆ, ವಿಜಯಪುರ. ಶ್ರೀ ಮುಕುಂದ ಚಳಕಿ, ನಿರ್ದೇಶಕರು, ಗ್ರಾಮಾಭಿವೃದ್ಧಿ ಮತ್ತು ಉದ್ಯೋಗ ತರಬೇತಿ ಸಂಸ್ಥೆ, ವಿಜಯಪುರ. ಶ್ರೀ ಬಿ.ಜಿ. ನಾಗೂರ, ಅಧ್ಯಕ್ಷರು, ಶ್ರೀ ಚೌಡೇಶ್ವರಿ ಸೌಹಾರ್ದ ಪತ್ತಿನ ಸಹಕಾರ ಸಂಘ, ಸಿಂದಗಿ. ಶ್ರೀ ಭೀಮಾಶಂಕರ ಕುಂಬಾರ, ಅಧ್ಯಕ್ಷರು, ಸರ್ವಜ್ಞ ಸೌಹಾರ್ದ ಪತ್ತಿನ ಸಹಕಾರ ಸಂಘ, ಸಿಂದಗಿ. ಇವರುಗಳು ಈ ಎಲ್ಲ ಕುಲ ಬಾಂಧವರು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಕುಂಬಾರ ಸರ್ಕಾರಿ ಅರೆ ಸರ್ಕಾರಿ ಸಂಘ 2017ರಲ್ಲಿ ಒಂದು ನೋಂದಣಿ ಆಯಿತು. ಆ ನೋಂದಣಿ ಆಗುವಾಗ ನಮ್ಮ ಶೇರ್ ಸದಸ್ಯರು ಎಷ್ಟಿತ್ತು ಅಂದರೆ 272 ಜನ. ಒಂದು ಶೇರ್ ಬಂಡವಾಳ ಎಷ್ಟು ಇತ್ತಂದ್ರೆ 5,19,000ದಿಂದ ನಾವು ಪ್ರಾರಂಭ ಆಗಿ ಇವತ್ತಿನ ದಿವಸ ನಮ್ಮ ಸೇರದ ಸುಮಾರು 308 ಒಂದು ಶೇರ್ ಮೆಂಬರ್ಶಿಪ್ ಆಗಿದ್ದಾರೆ. 308 ಶೇರ್ ಮೆಂಬರ್ಶಿಪ್ ಆಗಿದ್ದಾರೆ. ಅಲ್ಲಿ 8 ಲಕ್ಷ 8,300 ರೂಪಾಯಿ ಸೇರ ಅನುದಾನ ನಮ್ಮಲ್ಲಿದೆ. ಈ ಒಂದು ಸಂಘನ ಹುಟ್ಟು ಹಾಕಿ ನಾವು ಇಲ್ಲಿವರೆಗೆ ಸುಮಾರು ನಾವು 40 ಲಕ್ಷ FD ನೀಡಿದ್ದಾರೆ, 50 ಲಕ್ಷ ಸಾಲನ ನೀಡಿದ್ದೇವೆ ಮತ್ತು ನಿವ್ವಳ ಲಾಭ ಇಲ್ಲಿವರೆಗೆ 2,28,000 ಆಗಿದೆ, 2,28,000 ಆಗಿದೆ. ಅಂದ್ರೆ ನಾವು ನಿಧಾನಗತಿಯಲ್ಲಿ ನಾವು ಹೋಗ್ತಾ ಇದ್ದೇವೆ. ಅದರ ಉದ್ದೇಶ ಏನಂತಂದ್ರೆ ನಮ್ಮ ಜಿಲ್ಲೆಯ ಎಲ್ಲಿ ನೌಕರ ಬಾಂಧವರು ಇದ್ದಾರೆ ಅವರೆಲ್ಲರೂ ಒಂದು ವೇದಿಕೆಗೆ ಬರಲಿ, ಒಂದು ಸದಸ್ಯತ್ವವನ್ನು ಪಡೀಲಿ. ನಾವು ಎಷ್ಟು ನಮ್ಮ ಸಮಾಜದ ಕುಂಬಾರ ನೌಕರರು, ಅರೆ ಕುಂಬಾರ ಅರೆ ಸರ್ಕಾರಿ ನೌಕರರು ಇದ್ದೇವೆ ಅಂತ ತಿಳಿಸಿದ್ದೆ ಆಗಬೇಕು. ಅದರ ಜೊತೆಗೆ ನಮ್ಮ ಸಮಾಜದ ಒಂದು ಸಂಘದ ಜೊತೆಗೆ ಕೈ ಜೋಡಿಸಿ ಒಂದು ಕೆಲಸ ಮಾಡುವಂತಹ ನಿಟ್ಟಿನಲ್ಲಿ ನಮ್ಮ ಸಂಘನ ನಾವು ಹುಟ್ಟಾಕಿದ್ದೇವೆ, ರಚನೆ ಆಗಿದೆ. ಈ ಸಂಘದ ಒಂದು ಏಳಿಗೆಯಲ್ಲಿ ಸುಮಾರು ನಾವು ಇಲ್ಲಿವರೆಗೆ 2017ರಿಂದ ಇಲ್ಲಿವರೆಗೆ ಕೋವಿಡ್ ಒಂದು ಅವಧಿಯಲ್ಲಿ ಬಿಟ್ಟರೆ ಸತತವಾಗಿ 7 ವರ್ಷಗಳವರೆಗೆ ನಾವು ಒಂದು ಈ ಕಾರ್ಯಕ್ರಮವನ್ನು, ಯಾಕಂದ್ರೆ ಸಾಮಾನ್ಯ ಸಭೆಯನ್ನ ನಮ್ಮ ಸರ್ಕಾರಿ ನೌಕರ ಸಂಘದ ಸಭೆಯನ್ನು ಪ್ರತಿ ವರ್ಷ ಮಹಾಸಭೆಯನ್ನು ಮಾಡಬೇಕಾಗ್ತದೆ. ಆ ಒಂದು ಪ್ರಯುಕ್ತವಾಗಿ ಅದೇ ಒಂದು ಸಭೆಯಲ್ಲಿ ಒಂದು ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರ, ಅಂದ್ರೆ SSLC ವಿದ್ಯಾರ್ಥಿಗಳಿಗೆ ಮತ್ತು PUC ವಿದ್ಯಾರ್ಥಿಗಳಿಗೆ ಒಂದು ಹೆಚ್ಚಿನ ಅಂಕ ಪಡೆದಂತ ನಮ್ಮ ಒಂದು ಕುಲಬಾಂಧವ ವಿದ್ಯಾರ್ಥಿಗಳಿಗೆ ಒಂದು ಪುರಸ್ಕಾರ ಮಾಡಬೇಕು ಮತ್ತು ನಮ್ಮ ಸಮಾಜದ ಏನಾದರೂ ಸಾಧನೆ ಮಾಡಿದಂತ ಸಾಧಕರಿಗೆ ಒಂದು ಸನ್ಮಾನ ಮಾಡಬೇಕು. ನಮ್ಮ ಸಂಘದ ಒಂದು ಸದಸ್ಯರಿಗೆ ನಿವೃತ್ತಿಯಾದವರಿಗೆ ಸನ್ಮಾನ ಮಾಡಬೇಕು. ಯಾಕಂದ್ರೆ ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ಯಾವುದೇ ಒಂದು ಸಮಾಜದ ಮುಖಂಡರು ಸನ್ಮಾನ ಮಾಡಲ್ಲ, ಪುರಸ್ಕಾರ ಮಾಡಲ್ಲ. ನಮ್ಮ ವಿದ್ಯಾರ್ಥಿಗಳ ಒಂದು ಪುರಸ್ಕಾರ ಅಂದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಮೋಟಿವೇಶನ್ ಆಗಲಿ ಅಂತ ಉದ್ದೇಶದಿಂದ ಈ ಒಂದು ನಾವು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಹೆಚ್ಚಿನ ಹೆಚ್ಚಿನ ಮಾಡ್ತಾ ಇದ್ದೇವೆ. ಇಲ್ಲಿವರೆಗೆ 7 ವರ್ಷದಲ್ಲಿ ನಾವು ಸುಮಾರು 250ರಿಂದ 300 ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ನೀಡಿದ ಒಂದು ಸಂಘ ನಮ್ಮದು ಸರ್ಕಾರಿ ನೌಕರ ಸಂಘ. ಯಾಕಂದ್ರೆ ನಾವು ನಮ್ಮ ಮಕ್ಕಳಿಗೆ ನಾವು ಗುರುತಿಸಿ ಅವರಿಗೆ ಒಂದು ನಾವು ಒಂದು ಪ್ರತಿಭಾ ಪುರಸ್ಕಾರದ ಗೌರವವನ್ನು ನೀಡಿದಂತ ಆ ಮಕ್ಕಳಲ್ಲಿ ಒಂದು ಉತ್ತೇಜನ ಬರ್ತದ. ಆ ಒಂದು ನಿಟ್ಟಿನಲ್ಲಿ ನಮ್ಮೆಲ್ಲ ಹಿರಿಯರು ನಮ್ಮ ಸಮಾಜದ ಮುಖಂಡರು ಕೂಡ ನಾವು ಚರ್ಚೆ ಮಾಡಿದ್ರೆ ಅವ್ರು ಹೇಳಿದ್ರು, ಇಲ್ಲ ಬಹಳ ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರಿ, ಇದನ್ನು ಮಾಡಿ ಅಂತ ಹೇಳಿದ್ರು. ಇದಕ್ಕೆ ಪೂರಕವಾಗಿ ನಮ್ಮ ದಾನಿಗಳು ನಾನು ಕೊಡ್ತೀನಿ ನೀನು ಕೊಡ್ತೀನಿ ಅಂತ ಹೇಳಿ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನಮ್ಮ ದಾನಿಗಳು ಬರ್ತಾ ಇದ್ದಾರೆ. ಆದರೆ ವಿಶೇಷವಾಗಿ 2 ವರ್ಷಗಳಾಯಿತು, ಇದು 3ನೇ ವರ್ಷ ನಮ್ಮ ಚೌಡೇಶ್ವರಿ ಒಂದು ಸೌಹಾರ್ದ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದಂತ ನಮ್ಮ BC ನಾಗೂರವರು ಹಾಗೂ ಎಲ್ಲ ಆಡಳಿತ ಮಂಡಳಿಯವರು ಸೇರಿಕೊಂಡು ನಮ್ಮ ಒಂದು ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನೀವು ಮಾಡಿದ್ರೆ ನಾವು ಪ್ರತಿ ವರ್ಷ 25,000 ರೂಪಾಯಿ ನಾವು ಫೀಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆ ನಮ್ಮ ಒಂದು ಸಂಘದ ವತಿಯಿಂದ ಹೃದಯದ ಅಭಿನಂದನೆಗಳನ್ನು ಅಧ್ಯಕ್ಷರಿಗೆ ಹಾಗೂ ಎಲ್ಲ ಆಡಳಿತ ಮಂಡಳಿಗೆ ನಾನು ಸಲ್ಲಿಸ್ತೇನೆ. ಅದರಂತೆ ಸರ್ವಜ್ಞ ಸೌಹಾರ್ದ ಪತ್ತಿನ ಒಂದು ಸಂಘದವರು ಸಹಿತ ಅವರು ಇಲ್ಲ ನಾವು ಏನದ ಪ್ರತಿ ವರ್ಷ ನಾವು 11,000 ಕೊಡ್ತೇವೆ ಅಂತ ವಾಗ್ದಾನ ಮಾಡಿದ್ದಾರೆ. ಅದರಂತೆ ಅವರು ಸಹಿತ ಪ್ರತಿ ವರ್ಷ 11,000 ಕೊಡ್ತಾ ಇದ್ದಾರೆ. ಅವರಿಗೂ ಸಹಿತ ನಾನು ನಮ್ಮ ನೌಕರ ಸಂಘದ ವತಿಯಿಂದ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ 2 ವರ್ಷ, ಇದು ಮೂರನೇ ವರ್ಷ ನಮ್ಮವರೇ ಆದಂತಹ ಉದಯ್ ಕುಮಾರ್ ಕುಂಬಾರ್ ಅವರು, ರಿಟೈರ್ಡ್ AC ಅವರು ಸಹಿತ ನಾನು ಇರುವವರೆಗೆ ಪ್ರತಿ ವರ್ಷ 10,000 ಕೊಡ್ತೇನೆ ಅಂತ ವಾಗ್ದಾನ ಮಾಡಿದ್ದಾರೆ. ಅವರು ಸಹಿತ, ಅವರಿಗೂ ನಮ್ಮ ಸಂಘದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅವರಾಗೆ ನಾವು ನಮ್ಮ ಸಮಾಜದ ಮಕ್ಕಳಿಗೆ ನೀವೆಲ್ಲ ಮಾಡ್ತಾ ಇದ್ದೀರಿ ಕಾರ್ಯಕ್ರಮ, ಆ ಕಾರ್ಯಕ್ರಮಕ್ಕೆ ನಮಗೂ ಒಂದು ಸ್ವಲ್ಪ ಒಂದು ಸಹಾಯಧನ ಇರಲಿ ಅಂತ ಉದ್ದೇಶದಿಂದ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಾವು ಕಾರ್ಯಕ್ರಮ ಮಾಡ್ತೇವೆ ಅಂತ ಹೇಳಿದ್ರೆ ದಾನಿಗಳು ನಾನು ಕೊಡ್ತೀನಿ, ನೀನು ಕೊಡ್ತೀನಿ ಅಂತ ಮುಂದೆ ಬಂದು ಇವತ್ತಿನ ದಿವಸ ನೋಡಿದ್ರೆ ನಮಗೆ ಏಳು ಎಂಟು ಜನ ಕೊಟ್ಟಿದ್ದಾರೆ. ಆ ಪಟ್ಟಿಯನ್ನ ಇವತ್ತಿನ ದಿವಸ ನಾವು ಎಲ್ಲರಿಗೆ ಆ ದಾನಿಗಳಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಸಹಿತ ಇಟ್ಕೊಂಡಿದ್ದೆವು. ಮತ್ತು ಸಾಧಕರಿಗೂ ಸಹಿತ ಒಂದು ಯಾವುದೇ ವಿವಿಧ ರೀತಿಯಲ್ಲಿ ಒಂದು ಕ್ಷೇತ್ರದಲ್ಲಿ, ಯಾವುದೇ ಕ್ಷೇತ್ರದಲ್ಲಿ ಅವರು ಸಾಧನೆ ಮಾಡಲಿ, ಆ ಸಾಧನೆ ಮಾಡಿದವರಿಗೆ ಒಂದು ಸಾಧಕರಿಗೆ ಒಂದು ಪ್ರಶಸ್ತಿಯನ್ನು ನಾವು ಕೊಡಬೇಕಂತ ನಿಟ್ಟಿನಲ್ಲಿ ಒಂದು ಸಂಘನ ನಾವು ಹುಟ್ಟುಹಾಕಿದೆವು. ಅದರ ಜೊತೆಗೆ ಮಕ್ಕಳು.